ಆಗಿತ್ತು, ತಮ್ಮ ಮಗರವರ ಹೆಸರು ಕೇಳಿ ಬರ್ತಾ ಇತ್ತು ಸರ್.
ಇಲ್ಲ, ಶಿವರಾಜ್ ಪಾಟೀಲ್ ಅದು ಕುಡಚಿ ಎಮ್ ಎಲ್ ಎ ಏರಿಯಾದಾಗ ಇಲ್ಲ. ನಮ್ಮ ಮನೆ ಬ್ಯಾಕುಟ್ದಾಗ raibag ಎಮ್ ಎಲ್ ಎ ಏರಿಯಾದಾಗ D C C bank, Belgaum D C C bank election discussion ಕೂತಿದ್ದ, ನಾನು ಇದ್ದೆ. ಆ ಆ ಥರ ಏನೂ ಇಲ್ಲ, ಆ ಜಾಗದ ಮೇಲೂ ಇಲ್ಲ, Kudachi M L A whole ಏರಿಯಾದಾಗೂ ಇಲ್ಲ. ಆ ದಿವಸ ಹಾಕಿದಾರು. ಇನ್ನು ಲೋಕಲ್ ಎಲ್ಲಿ ತಿರುಗಾಡಬಾರ್ದು, ಎಲೆಕ್ಷನ್ದಾಗ ತಿರುಗಾಡಬಾರ್ದು, ಯಾವ ಮುಂದಿನ ಎಲೆಕ್ಷನ್ದಾಗ ತಿರುಗಾಡಬಾರ್ದು, ಗಪ್ ಮನ್ಯಾಗ ಕುಂಡ್ಬೇಕು ಅಂಜಿ. ಈಗ ಲೋಕಲ್ ಹಾಕ್ತಾರೋ ಭಾಳ ಮಂದಿದ. ನಂದು ಅಭಿಪ್ರಾಯ ಐತಿ, ಕುಡಚಿ ಎಮ್ ಎಲ್ ಎ ಹಾಕ್ಸಿರ್ಬೇಕು ಅಂತ ಹೇಳಿ. ಎಸ್ ಪಿ ಅವರು ಚೌಕಶಿ ಮಾಡಬೇಕು ಅಂತ ನನ್ನ ಮಾಗಣಿ ಐತಿ.
ಅಲ್ಲ, ಈಗ ಡಾಂಗಿ ಅವ್ರಿಗೆ ನಿಮಗೆ ಏನು ಮೊದಲಿಂದ ಸಂಬಂಧ ಸರ್?
ಇಲ್ಲ ಇಲ್ಲ ಇಲ್ಲ, ಅವ್ರ ಲ್ಯಾಂಡ್ ಡಿಸ್ಪ್ಯೂಟ ಅವ್ರಿಗೆ ಲಿಂಗಾಯತರಿಗೆ ಅಲ್ಲೇ ಸೇಮ್ ಶೇದಾರಿ ಐತಿ. ಅವ್ರಿಗೆ ಎರಡು ಎಕರೆ ಈ ಕಡೆ, ಎರಡು ಎಕರೆ ಈ ಕಡೆ, ಒಬ್ಬರ ಹೆಸರಲ್ಲಿ ಕಬ್ಜಾ ಅಂಥದ್ದೇನೋ ಕೇಸ್ ಐತಿ ಅದು. ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಇಟ್ನ್ಯಾದಾಗ ನಮ್ಗೆ ಯಾವ ಲ್ಯಾಂಡ್ ಡಿಸ್ಪ್ಯೂಟ್ ಇಲ್ಲ ಪರ್ಸ್ನಲ್ಲಿ.
ಆದರೆ ಇದಕ್ಕೇನು ರಾಜಕೀಯ ಕೈವಾಡದು ಏನಿದೆ ಸರ್ ಇದು ಕೇಸ್ ಹಾಕಿರೋದು?
ಡೆಫಿನೆಟ್ ಅದ್ರ ಸಹ ಮತ್ತೇನೈತ್ರಿ, ಈಗೇನು ಕುಡಚಿ ಎಮ್ ಎಲ್ ಎ ಅದಾನು, ಇವು ನಮ್ಮ ತಂದೆಯವ್ರು ವಿ ಎಲ್ ಪಾಟೀಲ್ರ ಮೇಲೂ ಕೇಸ್ ಹಾಕಿದ್ದ ಭಾಳ ವರ್ಷ ಆತು. ಈಗ ಎಷ್ಟು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೇಕು ರೀ ಹಾಕಿದ್ದ. ಆ ವರ್ಷ ಕೇಸ್ ಹಾಕಿದ ನಂತರ ಎಮ್ ಎಲ್ ಎ ಎಲೆಕ್ಷನ್ ಹೋದ ಮಾಡಕ್ಕೆ ಹೋದ, ಬಿದ್ದ. ಈಗೂ ನನ್ನ ಮಗನ ಮೇಲೆ ಕೇಸ್ ಹಾಕಿದ ಅನ್ನೋದು ನನಗೆ ಅನಿಸ್ತೈತಿ. ಎಸ್ ಪಿ ಅವರ ಅಥವಾ ಮೆತ್ ಮೇಲಿನವ್ರು ಯಾರು ಆಫೀಸರ್ ಬಂದು ಚೆಕ್ ಮಾಡಬೇಕು, ಯಾಕೆ ಹಾಕಿದಾನು, ಯಾವಾಗ ಹಾಕಿದಾನು. ಒಂದು ನನಗೆ ಅನಿಸ್ತೈತಿ, ಅವ ಡಿ ಸಿ ಬ್ಯಾಂಕ್ ಅಷ್ಟಲ್ಲ, ಯಾವ ಇಲೆಕ್ಷನ್ದಾಗ ಅಲ್ಲಿ ತಿರುಗಾಡಬಾರ್ದು. Kudachi M L A area ಅವಂದು safe ಇಡಬೇಕು. No interference from V L Patil family or Prataprao Patil and his son. ಈ ಉದ್ದೇಶಲೇ ಹಾಕಿದಾನು, ಮತ್ತೇನೈತ್ರಿ.
ಈಗೇನು ಬರೋ ಈಗ ಎಲೆಕ್ಷನ್ ಜೆಡ್ ಪಿ ಎಲೆಕ್ಷನು ಬೇರೆ ಇದಾವೆ ಸರ್, ತಮ್ಮ ಮಗ ಬೇರೆ ನಿಂದಿರ್ಬೇಕಂತ ಏನು ಮಾಡಿದ್ರು?
ಹಾಂ, ಕ್ಯಾಟಗರಿ ಬರ್ತಾರೆ ಡೆಫಿನೆಟ್. ಅದು ಕುಡಚಿ ಎಮ್ ಎಲ್ ಎ ಎಲೆಕ್ಷನ್ ನಿಲ್ತರು. ಮತ್ತು ನಾ ಈಗ ನಿಮ್ಗೆ ಹೇಳ್ತೇನೆ, ಇದೇನು ಇನ್ಸಿಡೆಂಟ್ ಫಾಲ್ಸ್ ಕೇಸ್ ಏನು ಹಾಕ್ಸಿದಾರೋ, ಹಾಕಿದಾರೆ ಆಫೀಸರ್ಸ ಮತ್ತು ಲೋಕಲ್ ಪಾಲಿಟಿಷಿಯನ್ಸ ಮತ್ತು ನಿಮ್ಮ ನನಗೆ ಅನಿಸಿದ ಪ್ರಕಾರ ಕುಡಚಿ ಎಮ್ ಎಲ್ ಎ ಮತ್ತೊಬ್ರಿಗೆ ಯಾರಿಗೆ ಮೋಟಿವ್ ಇಲ್ಲ ಅಲ್ಲಿ. ಡೆಫಿನೆಟ್ಲಿ ಫಸ್ಟ್ ನಾ ಇಂದ ಡಿಕ್ಲೇರ್ ಮಾಡ್ತಾನು, ಯಾರಿಗೆ ಬಿ ಜೆ ಪಿ ಟಿಕೆಟ್ ಸಿಗ್ತೈತೆ, B J P plus J D S ಅವರು ದೈವ ದತ್ ಈಗ ವಿನ್ ಅಂತ ನಾನು ಡಿಕ್ಲೇರ್ ಮಾಡ್ತೇನೆ. ಇಪ್ಪತ್ತು ಸಾವಿರಲ್ಲೇ ಬೀಳ್ತೈತಿ ಈಗಿನ sitting Congress M L A candidate at Kudachi.
Sir, ಅದು ಆಗಿ ಎಂಟು ದಿನ ಆಯ್ತು ಸರ್. ಆದ್ಮೇಲೆ ವಿಡಿಯೋ ವೈರಲ್ ಆಗುತ್ತೆ, ತಮ್ಮ ಮಗ ಅವರು ಅಲ್ಲಿ ಇರಲ್ಲ ಸರ್ ಅಂತಂದು ಹೇಳ್ತಾ ಇದ್ದಾರೆ.
ಹ್ಞೂ
ಅದು ತಮ್ಮ ಮಗನ ಮೇಲೆ ಎ ಒನ್ ಅಂತಂದು ಆರೋಪಿ ಮಾಡಿದ್ದಾರೆ ಸರ್.
ಹ್ಞೂ ನನ್ನ ರಿಪೋರ್ಟ್ ಪ್ರಕಾರ ಅಲ್ಲಿ local police officers M L N ಮನ್ಯಾಗ ಕೂತು ಎರಡು ಗಂಟೆಗೆ ಫೋರ್ಸಿಬ್ಲಿ ಮಾಡಿಸಿದಾನು.
ಅದಕ್ಕೆ
ಹಿಂಗೆ ನನ್ನ ರಿಪೋರ್ಟ್ ಐತಿ. ಅದನ್ನ ನಾ ಕೇಳ್ದೆ ಎಸ್ ಪಿ ಅವ್ರ ಎಸ್ ಪಿ ಅವ್ರ or some senior officer, is it a fact, motive ಏನೈತಿ, ಅವನ ಮೇಲೆ ಕೇಸ್ ಯಾರು ಹಾಕ್ಸಿದಾರು, ಎನ್ಕ್ವೈರಿ ಮಾಡ್ಬೇಕಿರಲ್ಲ. ಬರೀ ಒನ್ ವೇ ಏನಾರ ಹಾಕೋತ ಹೋಗುದ, ಅದು ಫ್ಯಾಕ್ಟ್ಸ್ ಇರೋದು ಬೇರೆ, ನೀವು ಅಂದ್ರೆ ಡಿಪಾರ್ಟ್ಮೆಂಟ್ ಹಾಕೋದು ಬೇರೆ, ಹಿಂಗಂದ್ರೆ ಹೆಂಗೆ ರೀ? ಆಯ್ತು, law and order break down ಆಗ್ತೈತಿ.
ಮೂವತ್ತೈದು ಮಂದಿ ಮೇಲೆ ಕೇಸ್ ಹಾಕಿದ್ದಾರೆ ಸರ್ ಅದು.
ಅದೇ ಉಳ್ದವ್ರು ನನಗೆ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಹಾಂ
ಹಾಂ ಹಾಂ ಎರಡು ಸೈಡ್ ಮೂವತ್ತೈದು ಮಂದಿ ಅದಾರು, ಹಿಂಗೆ ಕೇಳಕ್ಕೆ ಸಿಕ್ಕತ್ರಿಪ್ಪ ನನಗೆ. ಅವ್ರವ್ರ ಸಿವಿಲ್ ಡಿಸ್ಪ್ಯೂಟ್ ಐತ್ರಿ ಅದ.
ಹಾಂ ಸರ್, ಡಾಂಗೆ ಅವ್ರದ್ದು ಅದು ಹೊನ್ನಳ್ಳಿ ಅವ್ರದ್ದು.
Correct, you are right.
ಹಾಂ
Lingayat ಸಮಾಜ, ಕುರುಬ ಸಮಾಜ ಅವರು ಎಕ್ಸಾಕ್ಟ್ಲಿ ಬೌಂಡ್ರಿ ಮೇಲೆ ಅದಾರು. ಅವ್ರವ್ರಿಗೇನೋ ಡಿಸ್ಪ್ಯೂಟ್ ಐತ್ರಿ, ಭಾಳ ದಿವಸದಿಂದ ಡಿಸ್ಪ್ಯೂಟ್ ಐತಿ ತರ.
ಹಾಂ
ಅದಕ್ಕೆ ಹೆಂಗೆ ಸಂಬಂಧ ಇಲ್ಲ, ನಮ್ದೇನು ಸಂಬಂಧ ಇಲ್ಲ ಅಲ್ಲಿ.
ಅದಕ್ಕಿಂತ ಪಂಚಿಗೆ ಮಾರಕ್ಕೇನ ಹೋಗಿದ್ರು ಅಂತಂದು ಹಿಂಗೆ ಕೇಳಿ ಬರ್ತಾ ಇದೆ ಸರ.
ನೋ ನೋ ನೋ, ಅವ್ರು ಡಂಗೇರ್ ಆ ಲ್ಯಾಂಡ್ ಡಿಸ್ಪ್ಯೂಟ್ ಲ್ಯಾಂಡ್ ಎಲ್ಲಿ ಐತೆ ನಮ್ಗೆ ಗೊತ್ತೂ ಇಲ್ಲ, ನನಗೂ ಗೊತ್ತಿಲ್ಲ, ನನಗಾರ ಗೊತ್ತಿರಬೇಕು. ಆ ಡಂಗೇರ್ ಅವ್ರ ಮನೆ ಎಲ್ಲೈತೆ ನಂಗೆ ಗೊತ್ತಿಲ್ಲ, ಈ ಹೊನ್ನಾಳಿ ಅವ್ರ ಮನೆ ಎಲ್ಲೈತೆ ನಾ ಎಲ್ಲಿ ನೋಡಿಲ್ಲ.
ಹೌದು, ಓಕೆ.
ಅದೇನ್ರಿ ಹಾಂ ಇನ್ನೇನ್ರ ಸ್ಟೋರಿ ತಯಾರು ಮಾಡಿ ಹಾಕಿದಾರೆ, ಯಾರು ಹಾಕಿದಾರು?
ಹಾಂ ಹ್ಞೂ
ನನ್ನ ಅಲಿಗೇಷನ್ ಐತಿ, ಲೋಕಲ್ ಕುಡಚಿ ಮೇಲೆ ನಾವು ಅಲ್ಲಿ ಅವನ ಎಮ್ ಎಲ್ ಎ ಏರಿಯಾದಾಗ ಇಂಟರ್ಫಿಯರ್ ಆಗಬಾರ್ದು.
ಹಾಂ Present M L A sir ಏನು sir?
Present M L A ಇರಲ್ಲ, Congress present M L A ಹಾಂ ಹಾಕಿದನು.
Umesh Thammannavar. ಹಾಂ
ಅದಕ್ಕೆ is it true or not true? ಇಲ್ಲಿದ್ರೆ ಎನ್ಕ್ವೈರಿ ಆಗಲಿಲ್ಲ, ಹಂಗೆ ಸ್ಕಾಟ್ ಫ್ರೀ ಬಿಟ್ಬಿಟ್ರೆ law and order break down ಆಗ್ತೈತಿ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತಿ ರೀ. ಇಂಥವು ಎಷ್ಟೋ ಕೇಸಸ್ ಇದಾವೆ, ನಂದು ಒಂದಲ್ಲ ಅಥವಾ ಶಿವರಾಜ್ ಪಾಟೀಲ್ದು ಒಂದಲ್ಲ ರೀ ಅದು.
ಹಾಂ
So many cases in Kudachi M L A area ಎರಡೂವರೆ ವರ್ಷದಾಗ ಭಾಳ ಆಗಿದಾವೆ ರೀ. Law and order break down ಆಗೈತಿ, ಆಫೀಸರ್ಸ್ನ ಯೂಸ್ ಮಾಡಕತ್ತಾನು ಟು ಮಿಂಟ್ ಮನಿ. ಹಿಂಗೆ ನಂದು ಅಂದಾಜು ಐತಿ. Let somebody inquire. Enquiry ಯಾಕೆ ಮಾಡುವಾರ ನೀವು?
ಹಾಂ
ಯಾರು ಯಾರು ಒಂದು ಲೆಟ್ರ್ ಕೊಡ್ದ ಅದ್ರ ಮೇಲೆ ಎಫ್ ಐ ಆರ್ ಮಾಡಿಬಿಡ್ದ, ಎ ಒನ್ ಮಾಡ್ದ.
ಎಲ್ಲೋ ತಪ್ಪು ನಡೆ ಅನಿಸ್ತಾ ಇದೆ ಸರ್.
ನೀವು ಇನ್ಕ್ವೈರಿ ಅಥವಾ ಡಿಪಾರ್ಟ್ಮೆಂಟ್ಲಿ ಇನ್ಕ್ವೈರಿ ಮಾಡದಿದ್ರೆ law and order break down all almost break down ಆಗೈತಿ ಕುಡಚಿ ಎಮ್ ಎಲ್ ಏರಿಯಾದಾಗ.
ಹ್ಞೂ ಹಾಂ
ತನಗೆ ಬೇಕಾದ ಆಫೀಸರ್ಸ್ನ ತರೋದ, whether they are police officers or some other officers, complete harassment ಮಾಡೋದ. And the idea is to mint money through officers. ಹಿಂಗೆ ನಂದು ಅಲಿಗೇಷನ್ ಆಯ್ತು, ಇನ್ಕ್ವೈರಿ ಯಾಕೆ ಮಾಡಿಸೋರು ನೀವು? ನೀವು ಯಾಕೆ ಮಾಡ್ಸರ್ ಪೊಲೀಸ್ದವ್ರು?
ಹಾಂ
ನನಗೆ ಹಿಂಗೆ ಅನಿಸ್ತೈತಿ ಅಂತ ನಾ ನಾ ಹೇಳಾಕ್ತಾನೆ, ಎನ್ಕ್ವೈರಿ ಮಾಡಿಸಿರ್ಲಿ.
ಓಕೆ.
ಏನೂ ಸಂಬಂಧ ಇಲ್ಲದವ್ರನ್ನ ಎಲ್ಲರೂ ದೂರ ಕೂತವ್ರನ್ನ ಕೇಸ್ದಾಗ ಹಾಕಿರ ನಾವು ಹಂಗೆ ಮಾಡ್ತೀವಿ ಮಾಡ್ಬೇಕೇನ್ರಿ? ಮತ್ತು then it becomes jungle Raj.
Where is the candidate? Dispute ಎಲ್ಲೈತಿ? ನೀವು ಹಾಕಿದ ಎ ಒನ್ ಪಾರ್ಟಿ ಎಲ್ಲೈತಿ? ಅದಕ್ಕೆ ಅದಕ್ಕೆ ಏನು ಸಂಬಂಧ? Connecting point only M L A and his officers. ಹಿಂಗೆ ನನಗೆ ಅನಿಸ್ತೈತಿ, ಕ್ಲಿಯರ್ ನನಗೆ ಹಂಗೆ ಕಾಣ್ತೈತಿ.
ಎಮ್ ಎಲ್ ಎ ಒತ್ತಡ ಮೇಲೆ ಮಾಡಿದ ಆಫೀಸರ್ಸ್.
ಮತ್ತೊಂದು ಏನೂ ಕಾರಣ ಇಲ್ಲ. ಏನು ಕಾರಣ ಇರ್ಬೇಕಲ್ಲ? ಆ ಲ್ಯಾಂಡ್ ಡಿಸ್ಪ್ಯೂಟ್ದಾಗ ನಂದು ಏನು ಸಂಬಂಧ ಬೇಕು? ಅಥವಾ ಕುಡಚಿ ಮೇಲೆ ಇರೋದು, ಹಾಂ ಹಾಂ ಅದು ಲಿಂಗಾಯತರ ಕುರುಬರ ಡಿಸ್ಪ್ಯೂಟ್ ಐತ್ರಿ ಅದು. ಎಷ್ಟು ಎರಡು ಎಕರೆ ಒಬ್ರ ಹೆಸರಲ್ಲೇ ರೆಕಾರ್ಡ್ ಐತಿ, ಮತ್ತೊಬ್ರು ಕಬ್ಜಾ ಅದಾರ. ಹಾಗೆ ಎಷ್ಟೋ ಕೇಸಸ್ ಅದ ಅಲ್ಲಿ. ಅದಕ್ಕೆ ಇವು A one Raibag M L A ಏರಿಯಾದ ಹೋಗಿ ಅಲ್ಲಿ ಎ ಒನ್ ಆಗೋದು ಮೀನಿಂಗ್ ಏನ್ರ ಅದಕ್ಕೆ? ಮತ್ತು ಹಿಂಗೆ ಮಾಡಕತ್ರ ನಾವು ಮಾಡ್ತೀವಿ.
Okay sir, thank you.
Thank.